ಆತ್ಮೀಯರೇ, Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ವಿಶೇಷವಾಗಿ ನವನಾಗ ಸ್ತೋತ್ರಂ ಹೇಳುವಂತಹದ್ದು ಅನೇಕ ನಾಗಕುಲಗಳನ್ನು ಹಾಗೆ ಸರ್ಪಗಳ ವಂಶಗಳನ್ನು ನಾವೆಲ್ಲ ಗಮನಿಸ್ತೇವೆ. ಹಾಗೆ ಕ್ಷೇತ್ರಗಳಿಗೂ ಕೂಡ ಹೋಗ್ತಾ ಇರ್ತೇವೆ. ಕ್ಷೇತ್ರಗಳಿಗೆ ಹೋದಾಗ ಹಾಗೆ ಪ್ರತಿನಿತ್ಯವೂ ಕೂಡ ಈ ಒಂದು ನವನಾಗ ಸ್ತೋತ್ರವನ್ನು ಪಠನೆ ಮಾಡುವ ಮಾತ್ರದಿಂದ ನಮ್ಮೆಲ್ಲರ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ. ಅಂತಹ ಶ್ಲೋಕಗಳು ಹೀಗಿದೆ. ಇದನ್ನು ನಾವೆಲ್ಲರೂ ಕೂಡ ಶ್ರವಣ ಮಾಡೋಣ. ಅಥ ನವನಾಗಸ್ತೋತ್ರಂ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಕಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಓಂ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಅಥ ನವನಾಗಸ್ತೋತ್ರಂ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಹರಿ ಓಂ ತತ್ಸತ್. ಈ ಸ್ತೋತ್ರವನ್ನು ಪ್ರತಿನಿತ್ಯವೂ ಕೂಡ, ಆದರೆ ಮಂಗಳವಾರ ಮಂಗಳವಾರ ಅಥವಾ ಪ್ರತಿನಿತ್ಯ ಸಂಧ್ಯಾಕಾಲದಲ್ಲಿ ಅಥವಾ ಷಷ್ಠಿ ದಿವಸ ಅಥವಾ ಇನ್ನೇನಾದರೂ ಕೂಡ ದುಸ್ವಪ್ನಗಳು ಕಾಣ್ತಾ ಇರುವಂತಹ ಒಂದು ಸಮಯಗಳಲ್ಲಿ ಅಥವಾ ದುಸ್ವಪ್ನಗಳು ದುಶ್ಶಕುನಗಳು ಇಂತಹ ಒಂದು ಸಮಯದಲ್ಲಿ ಈ ಮಂತ್ರಗಳನ್ನು ಪಠನೆ ಮಾಡುವ ಮಾತ್ರದಿಂದ ಆ ನವನಾಗ ದೇವತೆಯ ಪರಿಪೂರ್ಣವಾದಂಥ ಅನುಗ್ರಹವಾಗುತ್ತೆ. ಎಲ್ಲರಿಗೂ ಕೂಡ ನಾಗದೇವತೆಗಳು ಶುಭವನ್ನು ಉಂಟು ಮಾಡಲಿ. ನಮಸ್ಕಾರ.